ಅಣ್ಣನ ಮಗುವಿನ ಕತ್ತು ಕೊಯ್ದು ಹತ್ಯೆ ಮಾಡಿ ಪರಾರಿಯಾಗಿರುವಂತಹ ಘಟನೆ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿಯ ನಂದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ನಿಮ್ಮಕಾಯಲನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಅಣ್ಣ ಮಂಜುನಾಥನ ಮೂರು ವರ್ಷದ ಬಾಲಕನ ಕತ್ತನ್ನ ಕೊಯ್ದು ಹಳೆ ಮನೆ ಒಳಗೆ ಬಿಸಾಕಿ ಚಿಕ್ಕಪ್ಪ ಪರಾರಿಯಾಗಿದ್ದಾನೆ. ನಿಮ್ಮಕಾಯಲಹಳ್ಳಿ ಗ್ರಾಮದ ಇಂಜಿನಿಯರ್ ರಂಜಿತ್ ಕುಮಾರ್ ಬಿನ್ ರಾಮಕೃಷ್ಣ ರೆಡ್ಡಿ ತನ್ನ ಸಹೋದರನ ಮಗನಾದಂಥ ಗೌತಮ್ ಮನೆಯ ಬಳಿಯಲ್ಲಿ ಆಟವಾಡ್ತಾ ಇದ್ದಂಥ ವೇಳೆಯಲ್ಲಿ ವಿನಾಕಾರಣ ಬ್ಲೇಡ್ನಿಂದ ಕತ್ತು ಕೊಯ್ದು ಪಕ್ಕದಲ್ಲಿರುವಂಥ ಹಳೆಯ ಮನೆಯಲ್ಲಿ ಎಸೆದು ಆತ ಪರಾರಿಯಾಗಿದ್ದಾನೆ. ಅಲ್ಲದೆ ಇಂಜಿನಿಯರ್ ರಂಜಿತ್ ಮಾನಸಿಕ ಅಸ್ವಸ್ಥನಾಗಿದ್ದು ಪೊಲೀಸರು ಈಗ ಹುಡುಕಾಟದಲ್ಲಿದ್ದಾರೆ. ಘಟನೆಯ ವಿಷಯ ತಿಳಿದ ತಕ್ಷಣ ಜಿಲ್ಲಾ ವರಿಷ್ಠಾಧಿಕಾರಿ ನಾಗೇಶ್, ಡಿವೈಎಸ್ಪಿ ಮುರಳೀಧರ್ ಹಾಗೂ ಬಟ್ಲಹಳ್ಳಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಎಲ್ಲ ಇಲ್ಲ ಬೈಕ್ ಇಲ್ಲ ಸರ್ ತಗೊಂಡು. ಅದೇ ಗೊತ್ತಿಲ್ಲ. ಎಲ್ಲ ಇಲ್ಲ ಬೈಕ್ ಇಲ್ಲ ಸರ್ ತಗೊಂಡು. ಅದೇ ಗೊತ್ತಿಲ್ಲ. ಅದೇ ಗೊತ್ತಿಲ್ಲ. ಎಲ್ಲ ಇಲ್ಲ ಬೈಕ್ ಇಲ್ಲ ಸರ್ ತಗೊಂಡು. ಅದೇ ಗೊತ್ತಿಲ್ಲ. ಎಲ್ಲ ಇಲ್ಲ ಬೈಕ್ ಇಲ್ಲ ಸರ್ ತಗೊಂಡು.
ಲೈಟ್ ಏನದಿಲ್ಲ ಆಗ್ತದೆ ನೋಡ ಮರಿ ಇಲ್ಲ ಸರಿಯಾಗಿ.
ಅದೇ ಗೊತ್ತಿಲ್ಲ. ಎಲ್ಲ ಇಲ್ಲ ಬೈಕ್ ಇಲ್ಲ ಸರ್ ತಗೊಂಡು. ಅದೇ ಗೊತ್ತಿಲ್ಲ. ಎಲ್ಲ ಇಲ್ಲ ಬೈಕ್ ಇಲ್ಲ ಸರ್ ತಗೊಂಡು. ಅದೇ ಗೊತ್ತಿಲ್ಲ.